So hi all, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlogs. So guys, ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗು. ಇದು ನಿನ್ನೆ ಮಲ್ಗೋದು ಲೇಟಾಗಿತ್ತಲ್ಲ, ಕಿಚನ್ ಕ್ಲೀನಿಂಗ್ ಮಾಡಿರಲಿಲ್ಲ ನಿನ್ನೆ ಯಾವುದೂ, ಹಾಗೆ ಮಲಗಿದ್ದೆ. ಇವಾಗ ಕಿಚನ್ ಕ್ಲೀನ್ ಎಲ್ಲ ಮುಗೀತು. ಕಿಚನ್ ಕ್ಲೀನ್ ಮಾಡಿಕೊಂಡು ಹುಡುಗರಿಗೆಲ್ಲ ಹಾಲು ಕಾಸು ಕೊಟ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಗೈಸ್, ಕಿಚನ್ ಕ್ಲೀನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ಟೈಮು ಏನೋ ಒಂಥರ. ಫಸ್ಟ್ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೇ ಅಡುಗೆ ಮಾಡಬೇಕು. ಅನ್ನಕ್ಕೆ ಇಟ್ಟಿದ್ದೀನಿ, ಸಾಂಬಾರು ನೋಡೋಣ ಇನ್ನು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇವತ್ತೇನಿದ್ರು ಸಂಡೇ, ಬೆಳಗ್ಗೆನೇ ಡೈರೆಕ್ಟ್ ಅಡುಗೆನೇ, ತಿಂಡಿ ಏನು ಮಾಡೋದಿರಲ್ಲ ಹುಡುಗರಿಗೆ. ಪಾತ್ರೆ ಎಲ್ಲ ತೊಳೆದಿರೋದಾಗಿದೆ. ಸಾಂಬಾರು ಏನು ಮಾಡಬೇಕು ಅನ್ನೋದಿನ್ನೂ ಗೊತ್ತಿಲ್ಲ, ನೋಡೋಣ ಏನು ಮಾಡೋಣ ಅಂತಂದು ಅನ್ನಕ್ಕೆ ಇಟ್ಟಿದ್ದೀನಿ. ಇವತ್ತು ಹೆಂಗಿದ್ರು ಸಂಡೇ ಅಲ್ಲ, ಡೈರೆಕ್ಟ್ ಅಡುಗೆನೇ ಮಾಡಿಬಿಡೋದಷ್ಟೇ. ಬಟ್ಟೆ ಸ್ಟಿಚ್ ಮಾಡೋ ಬೇರೆ ಇದ್ದಾವೆ. ಇವ್ರು ನೋಡಿರಿ, ರಾತ್ರಿಯಿಂದ ನಿನ್ನೆ ತಿನ್ನೋದು ಕೊಡಿಸ್ತೀನಿ ಅಂತ ಹೇಳಿದ್ದಿದ್ದು, ಇವತ್ತು ಬೆಳಗ್ಗೆ ಎದ್ದು ನಿದ್ಗಣಾಗು ತಿನ್ನೋದು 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 ತಿನ್ನೋದು. ಸೊ ಇವಾಗ ಅದಕ್ಕೆ ಕೊಟ್ಟೆ ದುಡ್ಡು ಹೋಗ್ತಾ ಬನ್ನಿ ಅಂತಂದು. ಸೈಡೆಲ್ಲ ಹೋಗ್ಬೇಕು ದುಷಿ. ನೋಡಿ, ಇವು ಹೂವು ಹೂವು ಹಾಕಿದ್ವಿ ಅವಾಗ, ಹೂವಿನ ಮೇಲೆ ಒತ್ಸಕ್ಕೆ ಅಂತ ತಗೊಂಡಿದ್ವಿ, ತೊಳೆದಿರ್ಲಿಲ್ಲ. ಇವಾಗೇನೋ ಹುಳ ಬರ್ತಾವಂತಲ್ಲ ಬೇಕು ಅಂದರು, ಸರಿ ಅಂತಂದು ಹುಳಿ ಹುಳಿಗೆ ಒತ್ಸಕ್ಕೆ, ಸಾರಿ ಹುಳಿಗೆ ಒತ್ಸಕ್ಕಲ್ಲ, ಸೊಪ್ಪಿಗೆ ಒತ್ಸಕ್ಕೆ ಬೇಕು ಅಂದರು. ಅದಕ್ಕೋಸ್ಕರ ತೊಳೆದಾಕೋಣ ಅಂತ ತೊಳಿತಾ ಇದ್ದೀನಿ. ಇದು ನೋಡಿ, ಬೆಡ್ ಮೇಲೆ ಹಾಕ್ತಾರಲ್ಲ ರಗ್, ಅದು ಇದು. ಮಿಸ್ಸು ಸ್ಟಿಚ್ ಮಾಡಿದ್ನಲ್ಲ, ಕರೆಕ್ಟ್ ಆಯ್ತಾ?
ಹ್ಮ್. ಇನ್ನ ಹಾಕಿಲ್ಲ, ಬಂದು ಬುಧವಾರ ಕೇಳಕ್ ಹೋಗ್ಯಾನೆ, ಬರ್ತಾನೆ.
ಅಲ್ಲ, ಇದು ಪಟ್ಟಿ
ಹ್ಮ್.
ಪಟ್ಟಿ ಸಾಕಷ್ಟು.
ಏನ್ ಬಿಟ್ಬಿಡ್ಲಿ ಅಂತ ಹಾಸ್ಕೊಟ್ಟಿದ್ದೇನೆ ಇವ್ರನ್ನ.
ಅವರೇ ಹಾಕೊಂಡ್ರದ್ ನಾನೇನು ಮಾಡಲಿ? ನೋಡಿ ಎಲ್ಲ ಹಾಕೊಂಡು ಹೆಂಗೆ ಮಾಡ್ತಾವ್ರೆ.
ಅದೇನು ಮಗ.
ಹೊಲ್ತಕ್ಕೆ ಬಂದಿತ್ತ ತಾತ?
ಹ್ಞೂ ಊಟ ಮಾಡಿಲ್ಲ ಅಣ್ಣ.
ತಾತ ಹೊಲ್ತಕ್ಕೆ. ಸೊ ಗೈಸ್, ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಒಣ ಹಾಕ್ತಾಯಿದ್ದೀನಿ. ಇವು ರಗ್ಗುಗಳು ಹೂವಿಗೆ ಒದ್ಸವು ಇವು. ಅದೇ ಹೂವು ಹಾಕಿದ್ವಲ್ಲ ಬಟನ್ಸ್ ಹೂವು, ಅದಕ್ಕೆ ಒದ್ಸವು ಇವು. ರೇಷ್ಮೆ ಸೊಪ್ಪಿಗೇನೋ ಒದ್ಸೋಕೆ ಬೇಕು, ಬಾಡೋಗೋದು ಸೊಪ್ಪು ಅಂದರೆ. ಸೊ ಅದಕ್ಕೋಸ್ಕರ ತೊಳೆದಾಕ್ಬಿಟ್ಟು ಒಣಗಾಕಿದ್ದೆ. ಫಸ್ಟ್ ಒಣಗಲಿ ಅಂತಂದು. ಬಿಸಿಲು ಚೆನ್ನಾಗಿ ಕಾಯ್ತಿತ್ತಲ್ಲ, ಫಸ್ಟ್ ಅವೆಲ್ಲ ಒಣಗಿದ್ವು. ಈಗ ಅವನ್ನೆಲ್ಲ ಎತ್ಕೊಂಡು ಡೈಲಿ ಯೂಸ್ ನಾವು ಹಾಗೆ ಹುಡುಗರ ಯೂನಿಫಾರ್ಮು ಅವೆಲ್ಲ ಇದ್ವಲ್ಲ, ಅವನ್ನ ತೊಳೆದಾಕಿದ್ದೆ, ಅವನ್ನ ಕೂಡ ಒಣಗಾಕ್ಬಿಟ್ಟು. ಬಿಸಿಲು ಏನೋ ಜೋರಾಗೇ ಇತ್ತು, ಟೆರೆಸ್ ಮೇಲೆ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಕಾಲು ಸುಡ್ತಾಯಿತ್ತು. ಸ್ಲಿಪ್ಪರ್ ಕೂಡ ಹಾಕ್ಕೊಂಡೋಗಿರಲಿಲ್ಲ ನಾನು. ಹುಡುಗರು ಬೇರೆ ಬಂದಿದ್ದಾರೆ ನೋಡಿರಿ, ಆ ಕಾಲೆಲ್ಲ ಬರೆ ಆಗ್ತಾವೆ, ಕುಣಿತಾವನವನು. ಎಷ್ಟೊತ್ತಿಗೆ ಕೆಳಗಡೆ ಹೋಗೋಣಪ್ಪ ಅನ್ನಿಸ್ಬಿಟ್ಟಿತ್ತು, ಅಷ್ಟೊಂದು ಸುಡ್ತೈತೆ ಕಾಲೆಲ್ಲನ. ಬಿಸಿಲು ಜಾಸ್ತಿ ಬೇರೆ ಇತ್ತು. ಸೊ ಗೈಸ್, ಮಧ್ಯಾಹ್ನಕ್ಕೆ ಬಜ್ಜಿ ಮಾಡಿಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ, ಬಿಸಿ ಬಿಸಿದು. ಅಜ್ಜಿ ಕಾಲದ ಬಜ್ಜಿ ಟೈಟಲ್ ಯಾವ ಥರ ಇದೆ. ಬಜ್ಜಿ ಮಾಡಿಬಿಟ್ಟು ಜಾಸ್ತಿ ದಿನನೇ ಆಗೋಯ್ತು ಗೈಸ್. ಸೊ ಅದಕ್ಕೋಸ್ಕರ ಇವತ್ತು ಬಜ್ಜಿನೇ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಏನು ಮಾಡ್ತಿದ್ದೀರೋ? ಬಜ್ಜಿ ಅಂತಲೂ ಕರೀತಾರೆ, ಕೈಗೊಜ್ಜು ಅಂತಾರೆ ಕೆಲವರು, ಒಬ್ಬೊಬ್ರು ಒಂದೊಂದು ಥರ ಕರೀತಾರೆ. ನಾವೇನೋ ಬಜ್ಜಿ ಅಂತಲೇ ಕರೆಯೋದು. ನಾನು ಏನೇ ಕೆಲಸ ಮಾಡಿದ್ರು ಎಡಗೈಯಾಗ ಮಾಡ್ತಿದ್ದೀನಿ ಅಂತ ಅನ್ನಿಸ್ಬೋದು. ಅದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿರೋದ್ರಿಂದ ಉಲ್ಟಾ ಕಾಣಿಸುತ್ತೆ, ಎಡಗೈಯಾಗ ಮಾಡ್ತಿದ್ದೀನಿ ಅನ್ನೋ ಥರನೇ ಕಾಣಿಸೋದು ಬಲಗೈಯಲ್ಲಿ ಮಾಡಿದ್ರು. ಸೊ ಬಜ್ಜಿ ಮುದ್ದೆ ಅನ್ನ ಎಲ್ಲ ರೆಡಿ ಆಯಿತು, ಊಟಕ್ಕೆ ಕೂತ್ಕೊಂಡಿದ್ದೀನಿ. ಒಬ್ಬೊಬ್ಬರು ಕೈಯಲ್ಲಿ ಕಲಸಲ್ಲ, ಮಿಕ್ಸಿಗೆ ಹಾಕ್ತಾರೆ. ಆದರೆ ಮಿಕ್ಸಿಗೆ ಹಾಕಿರೋ ಕೈಯಲ್ಲಿ ಕಲಸೋದಷ್ಟು ಟೇಸ್ಟ್ ಇರೋಲ್ಲ ಮಿಕ್ಸಿಗೆ ಹಾಕಿರೋದು. ನಾನು ಯಾವಾಗ ಬಜ್ಜಿ ಮಾಡಿದ್ರು ಕೈಯಲ್ಲೇ ಕಲಸೋದು, ಮಿಕ್ಸಿಗೆ ಹಾಕೋದಿಲ್ಲ.
ಗೈಸ್, ಟೀಗೆ ಇಟ್ಟಿದ್ದೀನಿ, ಹುಡುಗರಿಗೆ ಹಾಲು ಕಾಸಿಟ್ಟಿದ್ದೀನಿ, ಡ್ರೈ ಫ್ರೂಟ್ಸ್ ಮಿಲ್ಕ್ ಅವ್ರಿಗೆ.
ಯೂಸಲಿ ನಾನು ಕಾಫಿ ಟೀ ಏನು ಕುಡಿಯಲ್ಲ, ಎಲ್ಲೋ ಒಂದೊಂದು ಸರಿ ಕುಡಿತೀನಿ ಅಷ್ಟೇ. ಇವತ್ತು ಕುಡಿಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹಾಲು ಜಾಸ್ತಿ ಹಾಕ್ಕೊಂಡು ಕಾಫಿ ಕಾಸ್ಕೊಂಡೆ.
ಕಾಣಿಸ್ತೈತಲ್ವ ನೋಡಿ.
ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಆಗಲ್ಲ, ತಲೆನೋವು ಬಂದುಬಿಡುತ್ತೆ ನನಗೆ. ಅದಕ್ಕೆ ಇವತ್ತು ಫಸ್ಟ್ ಟೈಮ್ ಹುಡುಗರ ಹತ್ರ ಎಣ್ಣೆ ಹಚ್ಚಿಸ್ಕೊಳ್ತಾ ಇದ್ದೀನಿ. ಪುಟ್ ಪುಟ್ ಕೈಯಲ್ಲಿ ಮಸಾಜ್ ಮಾಡ್ತಿದ್ರೆ ಒಂಥರ ಹಂಗೆ ನಿದ್ದೆ ಬರುತ್ತೆ. ಅವರು ಕೂಡ ನಾನು ವಾಸ್ತೀನಿ, ನಾನು ಎಣ್ಣೆ ಹಚ್ಚುತ್ತೀನಿ ಮಮ್ಮಿ ಅಂತಾರೆ. ಇಬ್ಬರು ಕಿತ್ತಾಡ್ತಾರೆ, ಅವನ ಹತ್ರ ಹಚ್ಚಿಸ್ಕೊಂಡೆ ನನ್ನ ಹತ್ರ ಹಚ್ಚಿಸ್ಕೊಳ್ಳಿಲ್ಲ ಅಂತಂದು. ಇವಾಗ ನೋಡಿ ಅವನು ಬರ್ತಾನೆ ಚಿಕ್ಕನೂ. ಅವ್ರಿಗೇನೋ ಒಂಥರ ಖುಷಿ ಅವ್ರಿಗೆ ಎಣ್ಣೆ ಹಚ್ಚೋದು ಅಂದರೆ. ಅವ್ರು ಮಾತ್ರ ಎಣ್ಣೆ ಹಚ್ಚಿಸ್ಕೊಳಲ್ಲ ಜಾಸ್ತಿ, ಬೇಡ ಅಂತಾರೆ. ಆದರೂ ಬಲವಂತ ಮಾಡಿ ನಾನೇ ಹಚ್ಚುತ್ತೀನಿ.
ಯಾರ ಅದೇ
ಮಕ್ಕಕ್ಕೆಲ್ಲ ಹಚ್ಬೇಡ, ಸಾಕು ಸಾಕು, ಸುಮ್ಮನೆ ಕೈಯಾಗ ಹಿಂಗನ್ನು.
ನಾನು ಕ್ಲಿಪ್ ಹಾಕೋಣ.
ಹ್ಞೂ ಹಾಕು.
ಹೆಂಗೆ ಹಾಕ್ಬೇಕು ನಿಂಗೆ?
ಹಾಂ ಹಂಗೆ ಹಾಕು.
ಹಿಂಗಾ?
ಹ್ಞೂ ಹ್ಞೂ
ನೋಡಿ ಹೆಂಗ್ ಜರ ಹಾಕಿದೀವಂತ.
ಹ್ಞೂ ಸೂಪರ್.
ಒಂಚೂರು ಹಿಂಗ್ ಬಿಡು.
ನೋಡ್ರಿ, ನೋಡಿದ್ರಲ್ಲ ಇಷ್ಟೊತ್ತಿನ ತನಕ ಎಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾರೆ ಇಬ್ಬರೂ. ಅವು ಕ್ಲಿಪ್ ಹಾಕಕ್ಕೆ ಬರ್ತಿಲ್ಲ ಅವನಿಗೆ, ಉಲ್ಟಾ ಪಲ್ಟಾ ಆಗ್ತಿದ್ದಾನೆ. ಏನೋ ಏನು ಮಾಡಿದ್ರು ಖುಷಿನೇ ಹುಡುಗರು.
ನೋಡಿ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಹುಡುಗರ ಹತ್ರ ಇವತ್ತು ಫಸ್ಟ್ ಟೈಮ್ ಹುಡುಗರ ಹತ್ರ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡಿದ್ದೀನಿ. ನನಗೆ ಸ್ನಾನ ಮಾಡಿದ ಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಆಗಲ್ಲ, ತಲೆನೋವು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಚ್ಕೊಬಿಟ್ಟು ಒಣತಲೆ ಅಂದರೆ ಕೂದಲು ಒಣಗಿರೋ ಕೂದಲು ಹಂಗೆ ಬಿಟ್ಕೊಂಡಿರೋಕ್ಕಾಗಲ್ಲ ನನಗೆ ನೋಡಿ.
ತಗೋ.
ಸೊ ಗೈಸ್ ನೋಡಿ, ನಾವೆಷ್ಟೇ ಕೆಲಸ ಮಾಡಿ
ತಗೋಣ. ತಗೋಣ.
ಸೊ ಗೈಸ್ ನೋಡಿ, ನಾವೆಷ್ಟೇ ಕೆಲಸ ಮಾಡೋದು, ಎಷ್ಟೇ ಬ್ಯುಸಿಯಾಗಿರೋ ಮಕ್ಳಿಗೆ ಓದ್ಕೊಡ್ಬೇಕು. ಇಲ್ಲಾಂದರೆ ಅವರು ಅವ್ರಿಗೆ ಇಷ್ಟ ಬಂದಂಗೆ ಬ ಒಂದು ಬರೆದ್ರೆ ಒಂದು ಬಿಡ್ತಾರೆ, ಒಂದು ಬಿಟ್ಟರೆ ಒಂದು ಬರೀತಾರೆ. ಅದಕ್ಕೋಸ್ಕರ ಇವಾಗ ಹೋಮ್ವರ್ಕ್ ಮಾಡ್ಸೋಣ ಅಂತ ಕುತ್ಕೊಂಡಿದ್ದೀನಿ ಇವನಿಗೀಗ. ಅವನಿಗೇನೋ ನೆನ್ನೆನೇ ಮಾಡಿಸ್ದೆ ಹೋಮ್ವರ್ಕ್, ಅವ್ನು ಕಡಿಮೆನೇ ಇತ್ತು ಮುಗಿಸಿದ್ದಾನೆ. ಇವಂದಿದೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ ಕುತ್ಕೊಂಡೀಗ. ಹಾಗೆ ಬಟ್ಟೆ ತೊಳೆದಿರೋ ಬೇರೆ ಇದ್ವಲ್ಲ ಒಂದು ರಾಶಿ, ಇವು ಮತ್ತು ಇವು ಎಲ್ಲ ಮಡ್ಚಿಟ್ಟು ಹಾಗೆ ಅವ್ನಿಗೆ ಹೋಮ್ವರ್ಕ್ ಮಾಡಿಸ್ತಾ ಮಾಡಿಸ್ತಾ ಮಡ್ಚಿಟ್ಕೋಬೇಕು ಬಟ್ಟೆ ಎಲ್ಲನ. ನಾವು ಹೆಣ್ಮಕ್ಳೇ ಹಂಗೆ ನೋಡಿ, Two in one three in one ಕೆಲಸಗಳು ಮಾಡೋದು ಜಾಸ್ತಿ ನಾವು. ಇವಾಗ ಬಟ್ಟೆ ಮಡ್ಚ್ಕೊಂಡೆ ಕೂತ್ಕೊಂಡ್ರೆ ಅವ್ನಿಗೆ ಓದ್ಕೊಡೋಕ್ಕಾಗಲ್ಲ, ಅವ್ನಿಗೆ ಓದ್ ಕೊಡ್ಕೊಂಡು ಕೂತ್ಕೊಂಡ್ರೆ ಬಟ್ಟೆ ಮಡ್ಚೋಕ್ಕಾಗಲ್ಲ, ಮತ್ತು ಅಡುಗೆ ಬೇರೆ ಮಾಡಬೇಕು, ಟೈಮ್ ಆಯ್ತು ಇನ್ನೇನು. ಅದಕ್ಕೋಸ್ಕರ ಇವಾಗ ಬಟ್ಟೆನೂ ಮಡ್ಚ್ಕೊಂಡು ಅವ್ನಿಗೆ ಹೋಮ್ವರ್ಕು ಮಾಡಿಸ್. ಬೇಡ, ನಿನ್ನೆ ತಿನ್ನು,
ನನಗೆ ಯಾಕೆ?
ತಳ ತಿಂತಾಳ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.